ವೇದಿಕೆ ಏರಿ ಭಾಷಣಕ್ಕೆ ತೊಡಗಿದ್ಲು ಅಂತ ಆದ್ರೆ ಉಳಿತವರೆಲ್ಲ ಚಪ್ಪಾಳೆ ಮೇಲೆ ಚಪ್ಪಾಳೆ ಹೊಡಿಬೇಕು.
ಹಾ. ದೇವರಾಣೆ ಹೌದಮ್ಮ.
ಮತ್ತ
ಭಾಷಣದಿಂದಾಗೆ ಚಪ್ಪಳೆಗಿಟ್ಟಿಸಿಕೊಳ್ಳೋದ್ರ ಜೊತೆಗೆ ಏನೆಲ್ಲ ಸುಲಿಗೆ ಮಾಡಬೇಕು ಅಷ್ಟು ಸುಲಿಗೆ ಮಾಡಿ ಆಮೇಲೆ ಸಿಕ್ಕೊಂಡು ಬಿದ್ದದ್ದು ಇದೆಲ್ಲ ಬೇಕಾ?
ಸಿಕ್ಕೊಂಡು ಬಿದ್ದವ್ ನಿನ್ ಫುಲ್ ಕುಟುಂಬದವ್ರ.
ಆದ್ರೆ ವಿಷಯ ಸುಳ್ಳಲ್ಲಲ್ಲ.
ನಮಗ್ ಬೇಡ, ನಮ್ಗ್ ಬೇಕಾದ್ ಮಾತ್ರ ತಗೊಳ್ಳುವ.
ಹಾ.
ವೇದಿಕೆ ಏರಿ ಭಾಷಣಕ್ಕೆ ಸಿದ್ಧರು ಎನ್ನುವ ಹಾಗೆ, ಅಂತದ್ರಲ್ಲಿ ಹೆಣ್ಣು ಎನ್ನುವ ಹಾಗೆ ತಾತ್ಸಾರ.
ಹೌದು. ಹಾ.
ಇದು ಇವರ ಕೀಳು ಮನಸ್ಥಿತಿಯನ್ನು ತೋರ್ಪಡಿಸ್ತದೆ.
ಖಂಡಿತ.
ಈ ಕೀಳು ಮನಸ್ಥಿತಿಗೆ ನನ್ನ ಧಿಕ್ಕಾರ ಉಂಟು.
ಮಾತುಗಳು ಬಗಳಾದುದು, ಮಾತುಗಳು ಬಗಳಾದುದು, ಗರ್ವದಲ್ಲಿ ಸೋತವರ ಜಗವರಿದುದು, ಗರ್ವದಲ್ಲಿ ಸೋತವರ ಜಗವರಿದುದು. ಜಾತಕದ ಫಲ ತಪ್ಪದು, ಜಾತಕದ ಫಲ ತಪ್ಪದು, ಹಠಮಾರಿಯ ತುರವೆ ನಾಶ ತಗುದು, ಹಠಮಾರಿಯ ನಾಶ ತಗುದು.
ಹೇಮ, ನಿನ್ನ ಬಾಯಿಂದ ಇಂಥ ಮಾತು ಬರುತ್ತದೆ ಎನ್ನುವುದಾಗಿ ಕನಸು ಮನಸ್ಸನ್ನು ಎಣಿಸಿದವ ನಾನು ಅಲ್ವೇ ಅಲ್ಲ.
ಹಾ.
ಓಹೋ.
ಯಾಕೆ ಅಂತ ಹೇಳಿದ್ರೆ ಒಂದು ಮಾತು ಹೇಳಿದೆಯಲ್ಲ, ಗುರುಗಳೇ ನಿಮಗೆ ಹೆಣ್ಣುಗಳ ಮೇಲೆ ಕೀಳರಿಮೆ ಯಾಕೆ ಎನ್ನುವುದಾಗಿ.
ಏನು?
ಆ ಕುರಿತಾಗ ನಾನು ಹೇಳಿದ್ದಲ್ಲ,
ಮತ್ತೆಂತದ್ದು ಸ್ವಾಮಿ?
ಮತ್ತೆ
ಬಾಲ್ಯದಲ್ಲಿ ನಿನ್ನನ್ನ ಕಂಡವ ನಾನು, ಎತ್ತಾಡಿಸಿದ ಕೈಗಳು
ಹಾ.
ಹಾ.
ಇರ್ಲಿ.
ನಿನ್ನ ಏಳಿಗೆಯನ್ನ ಕಾಣಬೇಕೆನ್ನುವುದಾಗಿ ಬಯಸಿದವರು ನಾವು. ನಿನ್ನಪ್ಪನೇ ನನ್ನನ್ನ ಕರೆತಂದು ಆಡಿದಂತ ಮಾತು, ಮಗಳಿಗೆ ಪ್ರಾಯ ಬಂದಿದೆ, ಜಾತಕದ ಫಲ ಹೇಗುಂಟು ಗುರುಗಳೇ ಎನ್ನುವುದಾಗಿ.
ಹಾ.
ಹಾ.
ಜಾತಕವನ್ನು ಬಿಡಿಸಿ ನೋಡಿದಾಗ ಮನಸ್ಸಿಗೆ ಬಹಳ ಆನಂದವಾಯಿತು.
ಹಾ.
ಜಾತಕದಲ್ಲಿ ಮದುವೆಯಾಗುವ ಯೋಗ ಉಂಟು ಹೇಮಳಿಗೆ ಬಿಟ್ರೆ ಹಂಸ ಪಲ್ಲಕ್ಕಿಯನ್ನ ಏರಿ ಆಳುವ ಭಾಗ್ಯ ಅವಳ ಪಾಲಿಗಿಲ್ಲ ಅಂತ ಹೇಳಿತ್ತು.
ಹಾ. ಹಾ. ಹಾ.
ಅಷ್ಟಕ್ಕೆ ನೀನು ಸಿಟ್ಟಾಗುವುದಾ?
ಓ.
ಇವ್ರ ಕತೆ ಕೇಳು.
ಹಾ.
ದಪ್ಪ ಆದ್ರೆ ರೊಟ್ಟಿ ಮಾಡುವುದು, ದೋಸೆ ಹಾಕುವುದು.
ತೆಳುವಾದ್ರೆ ಹಾ ಹಾ ಹಾ.
ಮೊದಲು ಹೇಳಿದ್ದ ಹಾಗೆ ಈಗ ಹೇಳುವುದು ಹೀಗೆ ಅಷ್ಟೇ ಬಿಟ್ರೆ ಈಗ ಹೇಳುತ್ತಂತದ್ದು ಅವ್ರು ಹೇಳುವುದಲ್ಲ.
ಹಾಗಲ್ಲ ಹೀಗಂತಾರೆ. ಜಾತಕಂತೆ. ಜಾತಕ.
ಜಾತ
ಪಟ್ಟ ಮುನ್ನೆ ಪಗಳು ಬಂದೇತಕ್ಕೆ, ಪಟ್ಟ ಮುನ್ನೆ ಪಗಳು ದೇತಕ್ಕೆ, ಕಟ್ಟಿದ ನೊಟಿ ಮತ ಪೌರುಷವ, ನೊಟಿ ಮತ ಪೌರುಷವ, ಸುಡು ಸುಡು ಜಾತಕ ಬೇಸರ ಮಾತದು ಬಿಡಿ ನಿನ್ನ ಪಟದೋ.
ಬಡಮುನಿ ಎನ್ನುವ ಹಾಗೆ ಸಂಬೋಧಿಸಬೇಕಾಗ್ತದೆ ಬಿಟ್ಟರೆ ಬೇರೆ ಎಂತದ್ದು ಅಲ್ಲ.
ಹಾ ಹಾ ಹಾ.
ಇದುವರೆಗೂ ನಾವು ಕರೆದದ್ದು ಹೇಗೆ?
ಗುರುಗೋಳ ಅಲ್ಲ, ಅವ್ರನ್ನ ಕರೆದದ್ದು.
ಗೋಳ್ ನಿಂದು ಗುರುಗಳೇ.
ಹೌದು.
ಆದ್ರೆ ಈಗ ಹಾಗಲ್ಲ, ಬಡಮುನಿ ಎನ್ನುವ ಹಾಗೆ ಕರೆಯುವಂತ ಅನಿವಾರ್ಯತೆಯನ್ನು ಸೃಷ್ಟಿಸಿಕೊಂಡಿದ್ದಾರೆ.
ಹಾ. ಅಲ್ವಾ?
ಎಂತ ಹೇಳುವುದು?
ಹಾ.
ಜಾತಕ, ಜ್ಯೋತಿಷ್ಯ, ಭವಿಷ್ಯ.
ಜಾತಕ, ಹಾ. ಭವಿಷ್ಯಂತೆ.
ಯಾರು ನಂಬುತ್ತಾರೆ ಅಂತ ಬೇಕಲ್ಲ.
ಯಾರು ನಂಬ್ಯಾರ? ಯಾರು ಯಾರು ನಂಬ್ಯಾರ?
ಬಂದ್ರ ಯಾರು ನಂಬುತ್ತಾರೆ ಅಂತ ಕೇಳುವುದು.
ಇಲ್ಲ, ಯಾರು ನಂಬಿ? ಹೌದು.
84 ಲಕ್ಷ ಜೀವರಾಶಿ.
ಹಾ.
ಈ 84 ಲಕ್ಷ ಜೀವರಾಶಿಯಲ್ಲಿ ಉಳಿದ ಯಾವ ಜೀವರಾಶಿಗೂ ಇಲ್ಲದೆ ಇರುವಂತಹ ಜಾತಕ ಸಂಸ್ಕಾರಾದಿಗಳು ಮನುಷ್ಯನಿಗೆ ಯಾಕೆ?
ಹಾ. ಹಾ. ಅದು ಯಾಕೆ?
ನಿಮ್ಮ ಹತ್ರ ಜಾತಕ ಇದ್ದವು ಮಾತ್ರ ಬದುಕುದಾ?
ಜಾತಕ ಇಲ್ಲದವ ಬದುಕುದಿಲ್ವಾ?
ಆಗುದೇ ಇಲ್ವಾ?
ಹಾ.
ನಿನ್ನ ಉದಾಹರಣೆ ತಗೊಳ್ಳುವ ದೇವಪ್ಪ, ಅವನಿಗೆ ಜಾತಕವೇ ಇಲ್ಲ.
ಹಾ. ಹೌದು. ಹಾ.
ನೀವು ಹುಟ್ಟಿದ್ ಯಾವಾಗಲ?
ನಾನು ಕರ್ಕಾಟಕ ಅಮಾವಾಸ್ಯೆ ಜೋರು ಮಳೆ ಬರ್ತಾ ಇತ್ತಂತೆ, ಮಳೆ ಬದಿ ಹುಟ್ಟೋದು.
ಹೌದಾ? ನಿಂಗೆ ಗೊತ್ತಾಯ್ತಾ ಮಳೆ ಬಂದದ್ದು?
ಯಾರು ಹೇಳೋದು ಕೇಳೋದು. ಹಾ ಹಾ ಹಾ
ಹಾಗೆ ಎಲ್ಲಿ ಈಗ ನೋಡಿ, ಜಾತಕ ಮಾಡಬೇಕು ಅಂತ ಆದ್ರೆ ಹುಟ್ಟಿದ ದಿನ ಬೇಕು, ಸಮಯ ಬೇಕು, ಗಳಿಗೆ ಬೇಕು, ಹೌದಾ?
ಹಾ ಹಾ ಖಂಡಿತ.
ಇದು ಯಾವುದು ಇಲ್ಲ.
ಹಾ
ಹಾಗಂತ ಜಾತಕ ಇಲ್ಲದೆ ಇರುವಂತಹ ಇವ ಬದುಕ್ತಾ ಇಲ್ವಾ?
ಮತ್ತೆ ಹಾ ಅಲ್ಲ ಅಕ್ಕ, ಏನೆಲ್ಲ ಮಾಡ್ಲಿಲ್ಲ ನಾನು ನನ್ನ ಹಾ
ಬದುಕುವುದು ಅಂತ ಹೇಳಿದ್ರೆ ಹೇಗೆ? ಏನೆಲ್ಲ ಮಾಡ್ದ? ಹಾಗಲ್ವಾ? ನಿನ್ನ ಬದುಕಿಗಾಗಿ ಏನೆಲ್ಲ ಮಾಡಿಕೊಂಡಿದ್ದಿ?
ಹೌದು.
ಮನೆ ಮಾಡ್ದ, ಮಠ ಮಾಡ್ದ,
ಅಲ್ಲ ಮನೆ ಮಾತ್ರ, ಮಠ ಇನ್ನೂ ಮಾಡ್ಲಿಲ್ಲ.
ಅದು ಜೋಡಿ ಶಬ್ದವ.
ಹಾ ಹಾಗೆ ಹಾಗೆ.
ವಾಹನ ತಗೊಂಡಿದ್ದಾನೆ.
ಹೌದು.
ಮತ್ತಿನ್ನು ಖರ್ಚಿನ ವಿಷಯಕ್ಕೆ ಬಂದ್ರೆ ಎದ್ದೇವ್ರೆ, ಒಂದೊಂದ್ ದಿನ ಮಾಡೋ ಖರ್ಚು, ಮೊನ್ನೆ ಒಂದಿನ ಖರ್ಚು ಮಾಡಿದ್ದ ಎಂತದ್ದದು?
ಹಾ ಹಾ ಕೊಡುವುದೆಲ್ಲ ಇವರೇ ಅಲ್ಲ.
ಬೆಳಗ್ಗಿಂದ ಸಂಜೆವರೆಗೂ, ಸಂಜೆಯಿಂದ ಬೆಳಗುವರೆಗೂ ಖರ್ಚು ಮಾಡ್ತಾರೆ.
ಖರ್ಚಂದ್ರೆ ಹಾಗೀಗಲ್ಲ, ಎಲ್ಲ ವ್ಯವಸ್ಥೆ ಇವ್ರದ್ದೆಲ್ಲ ನಮ್ಗೆ ಸಮಸ್ಯೆ.
ಹೌದೌದು. ಹಾಗೆ ಮಾತ್ರ ಅಲ್ಲ, ಅವ ಯಾವುದಕ್ಕೂ ತೊಂದರೆ ಮಾಡ್ಕೊಳ್ಳೋದಿಲ್ವ.
ಹಾ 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 ಹಾ
ನೋಡುವ ಅವನ ಭವಿಷ್ಯ ಹೇಳಿ ನೋಡುವ.
ಗುರುಗಳೇ, ಬೇರೆ ಏನು ಹೇಳುದು ಬೇಡ, ನನಗೆ ಮದುವೆ ಆಗ್ತದೆ ಇಲ್ವೋ ಅಂತ ಹೇಳಿಬಿಡಿ.
ನಿನ್ನ ಹಣೆಯ ಮೇಲಿದ್ದಂತ ಗುರುತನ್ನ ಕಂಡಾಗ ನೀನು ಅದೆಷ್ಟೋ ಸಂಪಾದನೆ ಮಾಡಿದ್ದೀಯ ಎನ್ನುವುದರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ಏನ್ ಮಾಡೋಣ ಹೇಳು?
ಅದು ಹಾಗೆ ಗುರುಗಳೇ, ಒಬ್ಬೊಬ್ಬರಿಗೆ ಒಂದೊಂದು ಕೈ ಹಿಡಿರ್ತದೆ.
ಹಾ ಹೌದು
ಅವನ ಹಣೆ ಮೇಲೆ ಇರುವುದೇ ಅವನಿಗೆ ಕೈ ಹಿಡಿದಿದೆ.
ಹೌದು.
ಎಲ್ಲಿ ಹೋದ್ರೂ ಅದಕ್ಕೆ ಹಾಕ್ತಾನೆ, ಬರ್ತದೆ.
ಆದ್ರೆ ಏನ್ ಮಾಡೋಣ, ಜಾತಕಕ್ಕೆ ಅದು ಕೂಡಿ ಬರುವುದಿಲ್ವಲ್ಲ.
ಹಾ
ಭವಿಷ್ಯ ಹೇಳಿದ್ರೆ ಸಾಕು.
ಈಗಾಗಲೇ ನೀನು ಮದುವೆ ಆಗಬೇಕೆನ್ನುವಂತ ಉದ್ದೇಶದಿಂದ ಅದೆಷ್ಟೋ ಹಣವನ್ನು ಸಂಪಾದಿಸುತ್ತಾ ಇದ್ದವ, ಅದೇ ಮಾರ್ಗದಲ್ಲಿ ಮುಂದುವರಿತಾ ಇದ್ದವ.
ಹಾ ಹೌದು. ಹಾ
ಹಾಗೆ ಮುಂದುವರಿಯುತ್ತಾ ಮುಂದುವರಿಯುತ್ತಾ ಕೂಡಿಟ್ಟ ಹಣವೆಲ್ಲವೂ ವೆಚ್ಚವಾಗಿ ಜೀವನದಲ್ಲಿ ಮದುವೆಯೂ ಇಲ್ಲದೆ ಹರಿದಾದ ಚಾಪೆಯನ್ನು ಹಿಡಿದುಕೊಂಡು ಊರೂರು ತಿರುಗುವ ದುರ್ಯೋಗ ನಿನ್ನ ಪಾಲಿಗೆ.
ಹಾ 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 ಹಾ
ದೇವಪ್ಪ ಮದುವೆ.
ದೇವಪ್ಪ ಬಾಯ್ಲಿ ಬಾ, ನಿನಗೆ ಭಯ ಆಯ್ತಾ?
ಹೆದರ್ಸ್ತಾರಕ್ಕ. ಹೌದು.
ಬಿಡು, ನಿಮ್ಮಂತವರ ಭಯವೇ ಇಂಥವರಿಗೆ ಬಂಡವಾಳ.
ಹಾ ಹೌದಾ?
ಹೌದಪ್ಪ.
ಹಾ ಮದುವೆ ಆಗುವ ಯೋಗ ಇಲ್ಲ.
ಈಗ ಎಂತ ಹೇಳಿದ್ದವರು? ಸುಮ್ಮನಿರ, ಮದುವೆ ಆಗುದಿಲ್ಲ ಅಂತ ಹೇಳಿದ್ರ.
ಹಾ ಹೇಳಿದ್ರು.
ಕಳೆದದ್ದು 50, ಉಳಿದದ್ದು ಇನ್ನು 50 ಉಂಟು.
ಹಾ
ಯಾಕೆ ತಲೆ ಬಿಸಿ ಮಾಡ್ತೇನೆ?
ಓ
ವರ್ಷ ಕಳೆದದ್ದು 50 ಮಾತ್ರ, ಇನ್ನು 50 ಉಂಟು.
ಹಾ
ತಲೆ ಬಿಸಿ ಮಾಡುದು ಯಾಕೆ?
ನಿಮ್ಮ ಹತ್ರ ಯಾರು ವರ್ಷ ಕೇಂದ್ರ?
ಆದ್ರೂ ಸುಳ್ಳಲ್ವಲ್ಲ.
ನಾನು ಇದುವರೆಗೆ ಯಾರಲ್ಲಿಯೂ ನನ್ನ ವರ್ಷ 50 ಅಂತ ನಾನು ಹೇಳಲೇ ಇಲ್ಲ.
ಯಾರಾದ್ರೂ ಕೇಳಿದ್ರೆ
28.
ನೀನಂತಲ್ಲ, ನಮ್ಮಲ್ಲಿ ಕೆಲವರೆಲ್ಲ ಇದ್ರು, ಅವ್ರಿಗೆ ಮದುವೆ ಆಗ್ಲಿಲ್ಲ.
ಹಾ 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 ಹಾ
ಈ ವರ್ಷ ಎಷ್ಟು ಕೇಳಿದ್ರೆ 4 ವರ್ಷದಿಂದ 28 ಅವರಿಗೆ. ಮದುವೆ ಆದ ಮಾರನೇ ದಿನವೇ 35 ಆಗುದು ಅವ್ರಿಗೆ ಅಷ್ಟೇ.
ಒಂದ್ ರಾತ್ರಿ ಬೆಳಗಾಗೋದ್ರೊಳಗೆ.
ಮದುವೆ ಒಂದು ಆಗುವಲ್ಲವರೆಗೂ ಅಷ್ಟೇ.
ಹಾ ಬಾಬಾ. ಹಾ ಹಾ ಹಾ
ಬಿಡು, ಅವ್ರ ಭವಿಷ್ಯ ನಾವು ಸುಳ್ಳು ಮಾಡುವ. ನಿನಗೆ 90ಕ್ಕೆ ಮದುವೆ ಆಗ್ಲಿ ಅವ್ರ ಭವಿಷ್ಯ ಸುಳ್ಳಾಗುತ್ತದೆ.
90 ಗಂಟೆ ಒಳಗೆ ಎಲ್ಲಿ ಕುಟ್ಟಿ ಕೊಡ್ಲಿಕ್ಕ?
ಆದ್ರೂ ವಿಷಯ ಹೇಳಿದ್ದ.
ಹಾ
ಈಗ ನಿಮ್ಮಂತವರ ಭಯವೇ ಬಂಡವಾಳ ಅಂತ ಹೇಳಿದೆ ಯಾಕೆ?
ಯಾಕೆ? ಹಾ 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 ಹೌದು.
ನೀನಂತಲ್ಲ, ಓ ಯಾರಾದ್ರೂ ಜಾತಕ ತಗೊಂಡು ಬರ್ಲಿ, ಇವ್ರ ಹತ್ರ ಹೇಳುದು, ಓಯ್ ಜೀವನದಲ್ಲಿ ಬಹಳ ಸಮಸ್ಯೆ ಉಂಟು, ಸ್ವಲ್ಪ ಜಾತಕ ನೋಡಿ ಅಂತ ಹೇಳಿದ್ರೆ ಸಾಕು.
ಹಾ ಹಾ ಹಾ
ಇವ್ರು ಹೇಳುದಂತ ಗೊತ್ತಾ? ಓಯ್ ಈ ಜಾತಕದಲ್ಲಿ ಆ ದೋಷ ಉಂಟು,
ಆ ಜಾತಕದಲ್ಲಿ ಈ ದೋಷ ಉಂಟು, ಇದಕ್ಕೆ ಅದೇ ಪರಿಹಾರ ಆಗಬೇಕು.
ಅದಕ್ಕೆ ಇದೇ ಪರಿಹಾರ ಆಗಬೇಕು, ಪರಿಹಾರಕ್ಕೆ ನೀವು ಬೇರೆ ಎಲ್ಲಿಯೂ ಹೋಗುದು ಬೇಡ, ನಾವೇ ಮಾಡ್ಕೊಡ್ತೇವೆ.
ನಮ್ಮನೆಗೆ ಬನ್ನಿ, ಬರುವಾಗ ಒಂದು 25 ಕಾಯಿ 25 ಸೇರು ಅಕ್ಕಿ ತಗೊಂಡು ಬನ್ನಿ, ಉಳಿದಿದ್ದೆಲ್ಲ ನಾ ಖರ್ಚು ಹಾಕೊಳ್ತೆ.
ಹೌದಾ? ಹಾಗೆ ಹೇಳಿ ಇವರ ಜೀವನ ಸಾಗಿಸುವುದು ಇವರು ಬೇಳೆ ಬೇಯಿಸಿಕೊಳ್ಳುವುದು ಬಿಟ್ಟು ಬೇರೆ ಅಂತದ್ದು ಅಲ್ಲ.
ಹಾ ಹಾ
ಉಚ್ಚ ಕುಲದಲ್ಲಿ ಹುಟ್ಟಿದ್ದಾರೆ, ಬ್ರಹ್ಮ ಕುಲ, ಹೌದಾ?
ಹೌದು.
ಎಲ್ಲಿಯಾದ್ರೂ ಹೋಗಿ ಭಿಕ್ಷೆ ಬೇಡೋಣವಾ?
ಮರ್ಯಾದೆ ಪ್ರಶ್ನೆ.
ಬೇಡ.
ಹಾ ಬೆನ್ನು ಬಾಗುವುದಿಲ್ಲ.
ಮೈ ಮುರಿದು ದುಡಿಯೋಣವಾ? ಹಾಗಾಗಿ ಇವ್ರ ಜೀವನಕ್ಕೊಂದು ದಾರಿ ಕಂಡುಕೊಂಡದ್ದು ಈ ಜಾತಕ ಜ್ಯೋತಿಷ ಬಿಟ್ಟರೆ ಬೇರೆ ಎಂತದ್ದು ಅಲ್ಲ.
ಹೌದು.
ಒಂದು ಕಟು ನಿಷ್ಠೂರವಾದಂತಹ ಸತ್ಯವನ್ನು ಹೇಳ್ತೇನೆ.
ಹಾ ಹಾ
ನಮ್ಮ ನಾಡಿನಲ್ಲಿ ಭಯೋತ್ಪಾದಕರು ಎಲ್ಲೆಲ್ಲೋ ಇದ್ದಾರೆ ಅಂತ ಹುಡುಕುದು ಬೇಡ.
ಹಾ ಹಾ
ನಮ್ಮವರ ಮಧ್ಯೆ ಇರುವಂತಹ ಇವರೇ ದೊಡ್ಡ ಭಯೋತ್ಪಾದಕರು.
ದೇವರಾಣೆ ಹೌದು.
ಯಾಕೆ ಕೇಳು, ಜನರ ಮನಸ್ಸಿನಲ್ಲಿ ಮೂಢನಂಬಿಕೆ ಎನ್ನುವಂತಹ ಭಯದ ಬೀಜವನ್ನು ಬಿತ್ತುವುದರ ಮೂಲಕ ಜನರ ಮನಸ್ಸಿನಲ್ಲಿ ಭಯ ಉತ್ಪಾದನೆ ಮಾಡುವಂತಹ ದೊಡ್ಡ ಭಯೋತ್ಪಾದಕರೇ ಇವರು.
ಹಾ ಹಾ ಸತ್ಯ.
ಗುರುಗಳೇ, ಏನು ನನಗೆ ಪೀಠ ಇರ್ಲಿಕ್ಕೆ ಆಗುದಿಲ್ವಾ?
ಹಾ ಹಾ ಹಾ
ಸುಮ್ಮನಿರ್ತೀರ ಸ್ವಾಮಿ. ಕಾಡಿನಲ್ಲಿ ಓಡಾಡುವಂತಹ ಒಂದು ಪ್ರಾಣಿ ಸಿಂಹ ಕಾಡಿಗೆ ರಾಜ ಆಯ್ತು ಯಾಕೆ?
ಹಾ ಹೌದು. ಹಾ ಹಾ ಇಲ್ಲ.
ಅದರ ಜಾತಕ ನೀವು ನೋಡ್ಲಿಲ್ಲ, ಪೀಠ ಏರು ಅಂತ ನೀವು ಹೇಳಲಿಲ್ಲ. ಆದರೂ ಕಾಡಿಗೆ ರಾಜ ಆಯ್ತು ಯಾಕೆ ಅಂತ ಕೇಳಿದ್ರೆ ತನ್ನ ಸ್ವಸಾಮರ್ಥ್ಯದಿಂದ.
ಹೌದು.
ಹಾಗೆಯೇ ನಿಮ್ಮ ಜೀವಿತಾವಧಿಯಲ್ಲಿ ನಿಮ್ಮ ಕಣ್ಣೆದುರಿನಲ್ಲೇ ನನ್ನದ್ದಾಗಿರುವಂತಹ ಹಂಸಪಲ್ಲಕ್ಕಿ ಪೀಠವನ್ನು ನಾನು ಏರ್ತೇನೆ.
ಹ್ಮ್ ಹಾ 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 ಹಾ
ಒಂದು ವೇಳೆ ನನಗೆ ಪೀಠ ಏರ್ಲಿಕ್ಕೆ ಆಗ್ಲಿಲ್ಲ, ನೀವು ಹೇಳಿದ ಹಾಗೆ ಜಾತಕ ಸತ್ಯ ಆಯ್ತು ಅಂತ ಆದ್ರೆ
ಹಾ
ಹಾ
ಆಗ ನನ್ನ ತಲೆ ಎನ್ನುವುದು ನಿಮ್ಮ ಕಾಲಿ ಬರ್ತದೆ.
ಶಿಳ್ಳವನಿಗೆ ಹೆಮ್ಮಾರಿಯುನೆ, ಶಿಳ್ಳವನಿಗೆ ಹೆಮ್ಮಾರಿಯುನಿ ಉಣ್ಣುವೆ ಫಲಗಳನು, ಉಣ್ಣುವೆ ಫಲಗಳನು. ಕಳ್ಳಲ್ಲಿ ಕಾಣುವೆನೆಲ್ಲವನೆಂದನು ಪಡದಿ ಗುರುವರನು ಅಂಬಾರಿಯುನಿ.
ತುಟಿಯಿಂದ ಜಾರಿದ್ದೆಲ್ಲ ಮಾತು ಅಂತಾಗುವುದಿಲ್ಲ ಜತನ ಜಾಗ್ರತೆ.
ಗೊತ್ತು ನನಗೆ.
ನಿನ್ನ ಮಾತನ್ನ ಕೇಳಿದಾಗ ನನಗನಿಸುವುದು ಹೀಗೆ:
ಏನು?
ಹಾ
ಬರಿದಾದ ಹಾಳೆಯಾದ್ರೆ ಬರೆಯಬಹುದು, ಬರೆದ ಹಾಳೆಯಾದ್ರೆ ಓದಬಹುದು.
ಹಾ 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 ಹಾ
ಈ ಗೀಚಿದ ಹಾಳೆಯಾದ್ರೆ ಬರೆಯುವುದಕ್ಕೆ ಸ್ಥಳ ಇಲ್ಲ, ಓದುವುದಕ್ಕೆ ವಿಷಯ ಇಲ್ಲ. ಆ ಸಾಲಿಗೆ ಸೇರಿಬಿಟ್ಟಲ್ಲೇ.
ಎಂತದು ಗೊತ್ತಿಲ್ಲ ಅವರಿಗೆ.
ಏನ್ ಮಾತಾಡ್ತೀರಿ ಗುರುಗಳೇ?
ಹೌದಪ್ಪ.
ಆ ಗೀಚಿದ ಹಾಳೆಯನ್ನು ಒಲೆ ಹಾಕಿದ್ರೆ ಬೆಂಕಿ ಹಿಡಿತದೆ, ಗೂಡಂಗಡಿ ಕೊಟ್ಟರೆ ತಿಂಡಿ ಕಟ್ಟಿ ಕೊಡ್ತಾರೆ.
ಬೇಡಪ್ಪ, ನಾನು ಒಳ್ಳೆ ಉದಾಹರಣೆ ಕೊಡ್ತೇನೆ.
ಹಾ ಹಾ
ಕಸವೆಂದು ಬೀಸಾಡಿದಂತಹ ಕಾಗದದ ಚೂರು ಮುಂದೆ ಗಾಳಿಪಟವಾಗಿ ಹಾರಾಡುವಾಗ ನಾವು ತಲೆ ಎತ್ತಿ ನೋಡ್ಬೇಕಾಗ್ತದೆ.
ಹಾ ಹಾ ಮತ್ತೆ
ಯಾರನ್ನು ಯಾವುದನ್ನು ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ತಾತ್ಸಾರ ಮಾಡಬಾರ್ದು, ಗೊತ್ತುಂಟಾ?
ಹೇಮ, ಜಾತಕದ ಫಲ ಹೇಗುಂಟು ಗೊತ್ತಾ?
ಹೇಗೆ?
ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಾವು ಹೋಗಬೇಕು ಅಂತಾದ್ರೆ ಒಂದು ವಾಹನವನ್ನು ಏರಿ ಕುಳಿತಿರುತ್ತೇವೆ.
ಹಾ ಹಾ
ಆ ವಾಹನದ ನಿರ್ವಾಹಕ ಬಂದು ನೀವೆಲ್ಲಿಗೆ ಅಂತ ಕೇಳಿದಾಗ ನಾವಿಂತಲ್ಲಿಗೆ, ಅವನಿಗೆ ಎಷ್ಟು ಕೊಡಬೇಕು ಅಷ್ಟನ್ನು ಕೊಟ್ಟು ಕುಳಿತಿರುತ್ತೇವೆ.
ಹಾ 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 ಹಾ
ಹೋಗುತ್ತಾ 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 ವಾಹನ ಸೇತುವೆಯಿಂದ ಕೆಳಗೆ ಹೊಂಡಕ್ಕೆ ಬೀಳುತ್ತದೆ.
ಹಾ
ನಾವು ನಿರ್ವಾಹಕನಲ್ಲಿ ಸೇತುವೆಯಿಂದ ಕೆಳಗೆ ಹೊಂಡಕ್ಕೆ ಅಂತ ಹೇಳಿದ್ದೇವ, ಆದ್ರೂ ಹೊಂಡಕ್ಕೆ ಬಿದ್ದರು ಯಾಕೆ?
ಇಲ್ಲ. ಹಾ
ವಿಧಿ ಬರಹ.
ವಿಧಿ ವಿಧಿ ಬಿಟ್ಟು ಬೇರೆ ಅಂತದ್ದು ಅಲ್ಲ.
ನಿಮ್ಮ ವಿಧಿ ವಿಧಿ ಬದಿಗಿಡಿ. ಹಾ
ಎಲ್ಲದಕ್ಕೂ ನೇರ ಹೊಣೆಗಾರನಾಗಿ ವಿಧಿಯನ್ನು ಮಾಡುವುದಲ್ಲ.
ಹಾ ಹಾ ಹೌದು
ಅಲ್ಲಿಯೂ ತಪ್ಪು ನಡೆದಿದೆ. ಆ ತಪ್ಪು ಯಾರದ್ದು ಎನ್ನುವ ಹಾಗೆ ವಿಮರ್ಶೆ ಮಾಡಿದ್ರೆ ಉತ್ತರ ಸಿಗ್ತದೆ.
ಹೌದು.
ಅಲ್ಲಿ ಕುಳಿತಂತ ಪ್ರಯಾಣಿಕನದ್ದು ತಪ್ಪಲ್ಲ, ನಿರ್ವಾಹಕನದ್ದು ಅಲ್ಲ.
ಅಲ್ವೇ ಅಲ್ಲ, ಅಲ್ವೇ ಅಲ್ಲ, ಚಾಲಕನದ್ದೇ ತಪ್ಪು.
ಹಾಗಾದ್ರೆ ತಪ್ಪು ಯಾರದ್ದ? ಹೇಗೆ ಹೇಳ್ತೀಯ?
ಅಂದ್ರೆ ನಾಳೆಗೆ ಬೇಕಂತ ಇವತ್ತೇ ತಂದಿಟ್ಕೊಂಡಿದ್ದ, ಇವತ್ತೇ ಪ್ರಯಾಣಿಸುವ ಸಂದರ್ಭದಲ್ಲಿ ಅದನ್ನ ಹಾಕೊಂಡ, ನಿಲುವಳಿ ಆದಲ್ಲೆಲ್ಲ ಚೂರು ಚೂರು ತಕೊಂಡ ಮೇಲೆ ಹೋಗ್ಬೇಕಾದ್ದು ಕೆಳಗೋಯ್ತಷ್ಟೇ, ಮತ್ತೆಂತದಿಲ್ಲ.
ಹಾ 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 ಕೈ ಕೊಡು.
ಮೊನ್ನೆ ಅದ್ದು ಹಾಗೆ ನಿಮ್ಗೆ.
ಹಾ ಹಾ ಹಾ
ಹೌದು ಅಲ್ವೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲವರು ನಿನ್ನ ಹಾಗೆ ಇರ್ತಾರಂತ ನೀ ಭಾವಿಸಬೇಡ.
ಹಾ ಹಾ
ರಥವನ್ನ ಓಡಿಸುವವ ಈ ರೀತಿಯಾದಂತ ನಿರ್ಧಾರಕ್ಕೆ ಬರ್ತಾನೆ ಅಂತ ಆದ್ರೆ ಅದಕ್ಕೂ ವಿಧಿಯೇ ಕಾರಣ ಅಂತ ಹೇಳ್ತೇನೆ.
ಹಾ ಎಂತ ಮಾತಾಡ್ತೀರಿ ಮರ?
ಸುಮ್ಮನಿರಿ ಸ್ವಾಮಿ. ಅಲ್ಲ, ಈಗ ಎಲ್ಲದಕ್ಕೂ ವಿಧಿಯ?
ಹೌದು.
ಇದು ಕುಡಿದು ದಾರಿ ಮೇಲೆ ಬೀಳೋಕೆಲ್ಲ ಹೋಯ್ ಪಾಪ ಅವನು ಗ್ರಾಚಾರ ಸರಿ ಇಲ್ಲ,
ಹ್ಮ್
ಹಾ
ವಿಧಿ ಅಂತ ಹೇಳ್ತಾರೆ ಅಂತ ಆದ್ರೆ ಅವ್ರಿಗೆ ಹೊಡಿಬೇಕು ಬಿಟ್ಟು ಬೇರೆ ಎಂತದ್ದು ಇಲ್ಲ.
ಹಾ
ಅಲ್ಲಿ ವಿಧಿ ಬಂದಿದ್ನಾ?
ವಿಧಿ ಕರ್ಕೊಂಡು ಹೋಗಿ ತೋರ್ಸ್ನ, ಅದು ವಿಧಿ ಹಣ ಕೊಟ್ನ, ಅಥವಾ ವಿಧಿ ಬಂದು ಬಾಯಿಗೆ ಎರ್ದ್ನ, ಎಂತ ಮಾಡ್ತಾ ಇದ್ರೆ ಮಾತಾಡ್.
ಹಾ, ಅವ್ರಿಗೆ ತೋರ್ಸ್ದ? ಹಾ ಹಾ, ಎಲ್ಲದಕ್ಕೂ ವಿಧಿ.
ಹಾ
ಹಾ, ಏನು?
ಹೇಮ, ಗುರುವಾದ ನನ್ನಲ್ಲಿ ಪಂಥವನ್ನ ಹೂಡಿದವಳು ನೀನು, ಪ್ರತಿಪಂಥವಾನವನ್ನು ಹೂಡ್ತಾ ಇದ್ದೇನೆ.
ಹಾ
ಒಳ್ಳೇದು.
ನಾನು ಹೇಳಿದ ಜಾತಕ ಸುಳ್ಳೇ ಆಯಿತು ಅಂತಾದ್ರೆ ಅಂದಿನಿಂದ ನನ್ನ ಬ್ರಾಹ್ಮಣತ್ವವನ್ನ ಬಿಟ್ಟೆ.
ಹಾ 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 ಹೌದು.
ಇವರಿಗೊಂದು ಅಹಂಕಾರ, ಅವ್ನು ಹೇಳುದ್ದೇ ನಡೀತದೆ ಎನ್ನುವ ಹಾಗೆ. ಇವ್ರನ್ನ ನೋಡಿದ್ರೆ ಒಂದು ಅಜ್ಜಿ ಕತೆ ನೆನಪಾಗುದು ನನಗೆ.
ಹಾ ಹಾ ಪುಣ್ಯ ಬಣ್ಣ ಯಾವುದು?
ಅಜ್ಜಿ ಒಂದು ಕೋಳಿ ಸಾಕಿದ್ಲು, ಅದು ಗಂಡು ಕೋಳಿ, ಹುಂಜ.
ಒಂದು ಕುಕ್ಕಿನ ಬೆಳೆದ ಕಬ್ಬರ್ನ.
ಎಲ್ಲಿದ್ದೆ ನೀನು?
ಹಾ
ಅದಲ್ಲ, ಅಜ್ಜಿ ಕೋಳಿ ಸಾಕಿದ್ಲು ಸಾಕು.
ಹಾ ಹಾ ಹಾ
ಆ ಅಜ್ಜಿ ತಿಳ್ಕೊಂಡದ್ದೇನು, ನನ್ನ ಕೋಳಿ ಕೂಗುವುದ್ರಿಂದಲೇ ಲೋಕ ಬೆಳಕಾಗ್ತದೆ, ಸೂರ್ಯ ಹುಟ್ಟುತ್ತಾನೆ ಎನ್ನುವ ಹಾಗೆ ಭಾವಿಸಿಕೊಂಡದ್ದು.
ಹಾ
ಒಂದು ದಿನ ಈ ಊರಿನವರಿಗೆಲ್ಲ ಕಲಿಸ್ತೇನೆ ಎನ್ನುವ ಹಾಗೆ ಭಾವಿಸಿ ಅಜ್ಜಿ ರಾತ್ರೋರಾತ್ರಿ ತನ್ನ ಕೋಳಿಯೊಂದಿಗೆ ಬೇರೆ ಊರಿಗೆ ಹೋದ್ಲು.
ಹಾ ಹಾ ಆಮೇಲೆ ಹಾ
ಕೆಲವು ಸಮಯ ಕಳೀತು. ನೋಡುವ, ನಾನಿಲ್ಲದೆ ಇರುವಂತಹ ಊರು ಯಾವ ರೀತಿ ಕತ್ತಲೆಯಲ್ಲಿ ಮುಳುಗಿದೆ ಎನ್ನುವ ಹಾಗೆ ಕಾಣಬೇಕು ಅಂತ ಮತ್ತದೇ ಊರಿಗೆ ಬಂದ್ಲು.
ಹಾ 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 ಹಾ
ಬಂದು ನೋಡಿದ್ರೆ ಸೂರ್ಯ ಹುಟ್ಟಿದ್ದ, ಲೋಕ ಬೆಳಕಾಗಿತ್ತು, ಜನರೆಲ್ಲ ತಮ್ಮ ತಮ್ಮ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು.
ಹಾ ಏನು?
ಆಗ ಅಜ್ಜಿ ಗೊತ್ತಾಯ್ತು, ಓಹೋ, ನನ್ನ ಕೋಳಿ ಕೂಗುವುದರಿಂದ ಲೋಕ ಬೆಳಕಾಗುವುದಲ್ಲ, ಅದು ಪ್ರಕೃತಿ ನಿಯಮ ಎನ್ನುವ ಹಾಗೆ.
ಹಾ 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 ಹಾ
ನಿಮ್ಮ ಕುಕ್ಕುಟ ಕೂಗದಿರ್ದೋಡ ನಾವೇನು ಸೂರ್ಯನನ್ನು ಕಾಣ್ಲಿಕ್ಕಾಗುದಿಲ್ಲ ಅಂತ ಮಾಡಿದ್ರ ಹೋದರೆ ಹಾಗೆ.
ಹಾ ಹಾ
ಹಾ
ಇನ್ನು ನಿಮ್ಮ ಮುಖ ನೋಡುವುದಕ್ಕೆ ನನಗೆ ಇಷ್ಟ ಇಲ್ಲ.
ಹಾ ಹೌದು.
ಪಂಥ ಪ್ರತಿಪಂಥ ಆಗಿದೆ. ಒಂದು ವೇಳೆ ಪಂಥದಲ್ಲಿ ನಾನು ಸೋತದ್ದೇ ಹೌದು ಅಂತ ಆದ್ರೆ ನೀವು ಎಲ್ಲೇ ಇದ್ರು ನಿಮ್ಮನ್ನು ಬಂದು ಹುಡುಕಿಕೊಂಡು ಬಂದು ಕಾಲಿಡಿತೇನೆ.
ಹಾ
ಹಾ
ಅಲ್ಲಿವರೆಗೆ ನಿಮ್ಮ ಮುಖ ತೋರಿಸಬೇಡಿ ನನಗೆ.
ಹ್ಮ್ ಹಾ
ಹೋದ್ರೆ ಒಳ್ಳೇದು, ಇಲ್ಲ ಹೋದ್ರೆ ಇವನ ಕೈಯಲ್ಲೇ ಕುತ್ತಿಗೆ ಕೈ ಹಾಕಿ ದುಡಿಸ್ತೇನೆ.
ಯಾರು ಇವನ ಅಲ್ಪರ ಸಂಘ ಅಭಿಮಾನ ಭಂಗ.
ಹಾ ಅಲ್ಲ, ಆವಾಗ ತಂದು ಕೊಡುವಾಗೆಲ್ಲ ಅಲ್ಪರಲ್ಲ.
ಪಾಪ ಅವನಿಗೆ ತಂದು ಕೊಟ್ಟಿದ್ದೆ ನಾವು.
ಹಾ ಹಾ ಹಾ
ಹೇಮ, ತುಂಬಿದ ಸಭೆ, ಗುರುವಾದ ನನ್ನನ್ನ ನಿಂದಿಸ್ತಾ ಇದ್ದೀಯ, ಇದರ ಪ್ರತಿಫಲ
ಹಾ.
ಮಗಳೇ, ಕಲ್ಯಾಣಗಿರಿಯ ಒಬ್ಬನೊಬ್ಬ ಪ್ರಜೆಯೂ ಕೂಡ ವಿಹಿತವಲ್ಲದ ವರ್ತನೆಯಿಂದ ವರ್ತಿಸಬಾರದು ಎನ್ನುವ ನನ್ನ ಮನಸ್ಸಿಗೆ ಖೇದವನ್ನ ಉಂಟು ಮಾಡಿದ್ದು ಯಾರು ಕೇಳಿದ್ರೆ ನನ್ನ ಮಗಳಾಗಿ ನೀನು ಹೀಗೆ ಮಾಡುವುದು ಸರಿಯ ಮಗಳೇ?
ಅಪ್ಪ. ಹ್ಮ್ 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 ಏನಾಯ್ತಪ್ಪ?
ತುಂಬಿದ ಈ ಸಭೆಯಲ್ಲಿ ವಿದ್ವನ್ಮಣಿಗಳು ಎಂದೆನಿಸಿಕೊಂಡಂತಹ ಗುರುಗಳಿಗೆ ಅವಮಾನ ಆಗ್ತದಂತಾದ್ರೆ ನಮ್ಮ ನಾಡಿನ ಸಂಸ್ಕೃತಿ ಎಂತದ್ದು, ನಿನ್ನ ಸಂಸ್ಕಾರ ಎಂತದ್ದು ಎನ್ನುವ ವ್ಯಕ್ತವಾಗುವುದಿಲ್ವಾ?
ಹ್ಮ್ ಅಪ್ಪ, ನನಗೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದವರು ನೀವಿದ್ದೀರಿ.
ಏನು?
ಆದರೂ ಸಹ ನಾನು ಈ ರೀತಿಯಾಗಿ ಮಾತನಾಡಿದೆ ಯಾಕೆ?
ಯಾಕೆ?
ನಾನು ಬರುವುದಿಲ್ಲವಾಗಿತ್ತಪ್ಪ. ಅವ್ರು ಆಡಿದಂತಹ ಮಾತು, ಹಂಸಪಲ್ಲಕ್ಕಿ ಪೀಠವನ್ನು ಜಾತಕ ರೀತಿ ಹೆಣ್ಣಾದಂತಹ ಹೇಮಳಿಗೆ ಏರ್ಲಿಕ್ಕೆ ಆಗುವುದಿಲ್ಲ. ಯಾಕೆ ಆಗುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಬಂದು ವಾದಿಸಿದೆ ಬಿಟ್ರೆ ಮತ್ತಿನ್ನು ಇನ್ನೇನು ಉಂಟಪ್ಪ?
ಮಗಳೇ, ಗುರುಗಳ ಮಾತನ್ನ ಧಿಕ್ಕರಿಸಿದ್ರೆ ಏನಾಗ್ತದೆ?
ಹ್ಮ್ ಹಾ
ಇಲ್ಲ, ಹಠ ಛಲವನ್ನೇ ಬಿಡದೆ ತನ್ನದ್ದೇ ಮೇಲೆ ಎನ್ನುವ ಹಾಗೆ ವಾದವನ್ನ ಮಾಡಿದೆ ಅಂತಾದ್ರೆ ಏನಾಗ್ತದೆ ಎನ್ನುವುದಕ್ಕೊಂದು ನಿದರ್ಶನವನ್ನು ಹೇಳ್ತೇನೆ ಕೇಳು.
ಹ್ಮ್ ಹ್ಮ್ ಏನಪ್ಪ?
ಅಸುರವೀರಾದಿಗಳಲ್ಲಿ ಚಕ್ರವರ್ತಿ ಎನ್ನುವ ಹೆಸರನ್ನ ಸ್ಥಾಪಿಸಿಕೊಂಡವ ಯಾರು ಕೇಳಿದ್ರೆ ಬಲಿ ಎನ್ನುವವ.
ಹ್ಮ್ ಹಾ ಖಂಡಿತ.
ಅವನು ಇಂದ್ರಪೀಠವನ್ನ ಅಲಂಕರಿಸಿಕೊಳ್ತೇನೆ ಎನ್ನುವ ಮನದ ಇಚ್ಛೆಯನ್ನ ಹೊಂದಿದವ.
ಹ್ಮ್ ಹ್ಮ್
ಅವನ ಇಚ್ಛೆಗೆ ಪೂರಕವ ಎನ್ನುವ ಹಾಗೆ ಅಸುರ ಗುರುಗಳಾಗಿರುವಂತಹ ಆಚಾರ್ಯ ಶುಕ್ರರು ಅನ್ಯ ಇಂದ್ರಂ ಕರಿಷ್ಯಾಮಿ ಎನ್ನುವ ಹಾಗೆ ತಮ್ಮತ್ತಾಗಿರುವಂತಹ ಪಂಥಾಹ್ವಾನದ ಮಾತುಗಳನ್ನೇ ಆಡಿದವರು ಶಿಷ್ಯನ ಏಳಿಗೆಗಾಗಿ ವಿಶ್ವಜಿತ್ ಯಾಗವನ್ನು ಮಾಡಿದ.
ಹ್ಮ್ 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 ಹೌದು. ಹಾ
ಪೂರ್ಣಾಹುತಿಯ ಅಂತಿಮ ಕ್ಷಣದಲ್ಲಿಯೂ ಕೂಡ ಮಹಾವಿಷ್ಣುವೇ ವಾಮನ ರೂಪನಾಗಿ ಹೋದಂತಹ ಸಂದರ್ಭ ಮೂರು ಹೆಜ್ಜೆಯ ಪಾದವನ್ನು ಇಡುವಂತಹ ಸ್ಥಳವನ್ನ ದಾನವಾಗಿ ಪಡೆದ.
ಹಾ ಹ್ಮ್ ಹಾ ಹ್ಮ್
ಆ ಸಂದರ್ಭದಲ್ಲಿ ಗುರುಗಳೇ ಬಂದು ಪರಿಪರಿಯಾಗಿ ಹೇಳಿದವರು, ಬಂದವ ವಾಮನ ಎನ್ನುವ ಹಾಗೆ ಭಾವಿಸಬೇಡ, ನಿನಗೆ ಆಪತ್ತು ಕಾದಿದೆ, ದಾನ ರೂಪವಾಗಿ ಕೊಡಬೇಡ ಎನ್ನುವ ಹಾಗೆ ಪರಿಪರಿಯಾಗಿ ಎಚ್ಚರಿಸಿದ್ರು.
ಹಾ ಹಾ ಎಚ್ಚರಿಸಿದ್ರು. ಹ್ಮ್ ಹಾ ಹಾ
ಗುರುವಿನ ಮಾತನ್ನ ಧಿಕ್ಕರಿಸಿದ. ಮಾತ್ರವೇ ಅಲ್ಲ, ಅಂತಿಮವಾಗಿ ಧಾರೆಯನ್ನೇ ಇರುವಂತಹ ಸಂದರ್ಭದಲ್ಲಿಯೂ ಕಮಂಡಲದಲ್ಲಿ ಗುರುಗಳು ಮಂಡೂಕವಾಗಿ ಕುಳಿತರಂತೆ.
ಹ್ಮ್ ಹಾ ಹ್ಮ್
ಅದನ್ನು ಅರಿತಂತಹ ವಾಮನ ರೂಪಿಯಾಗಿರುವಂತಹ ವಿಷ್ಣು ದರ್ಬೆಯಿಂದ ಚುಚ್ಚಿದ ಕ್ಷಣಕ್ಕೆ ಗುರುಗಳ ಕಣ್ಣೆನ್ನುವುದು ಹೋಯಿತು ಅಲ್ವಾ?
ಹ್ಮ್ ಅಲ್ಲಿಗೆ ಒಕ್ಕಣ್ಣ ಶುಕ್ರಾಚಾರ್ಯ ಅಂತ ಆದದ್ದು.
ಅಂತ ಹೇಳಿದ್ರೆ ಏನು, ಗುರುಗಳು ತಮ್ಮ ಕಣ್ಣನ್ನು ಮುಚ್ಚಿಕೊಂಡ್ರು ಕೂಡ ಶಿಷ್ಯನ ಕಣ್ಣನ್ನ ಎಚ್ಚರಿಸುವಲ್ಲಿ, ತೆರೆಸುವಲ್ಲಿ, ಶಿಷ್ಯನ ಅಂತರಂಗದ ಕಣ್ಣನ್ನ ತೆರೆಸುವಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್
ತಮ್ಮ ಜೀವವನ್ನು ಜೀವನವನ್ನು ಮುಡಿಪಾಗಿಡ್ತಾರೆ.
ಹ್ಮ್
ಅದೇ ಗುರುವನ್ನ ಮಾತನ್ನ ಕೇಳಿದಂತಾದ್ರೆ ಇಂದ್ರಪೀಠವನ್ನು ಅಲಂಕರಿಸ್ತಿರ್ಲಿಲ್ವ?
ಹಾ ಅಂತೂ ಹಾ ಅಂತೂ ನೀವು ಹೇಳುವುದು ಬಲಿ ಚಕ್ರವರ್ತಿಗೆ ದೇವೇಂದ್ರ ಪೀಠ ಸಿಗಲಿಲ್ಲ ಯಾಕೆ ಅಂತ ಕೇಳಿದ್ರೆ ಗುರುಗಳ ಮಾತನ್ನು ಧಿಕ್ಕರಿಸಿದ ಕಾರಣ.
ಅವನಿಗೆ ಯೋಗವಿಲ್ಲ ಒಂದು, ಗುರುಗಳ ಮಾತನ್ನ ಧಿಕ್ಕರಿಸಿ ಇನ್ನೊಂದಾಯ್ತು. ಹೌದು ಹೌದು.
ಹೌದಪ್ಪ, ಒಪ್ಪಿಕೊಳ್ತೇನೆ.
ಹಾ
ಈಗ ನನ್ನನ್ನ ಬಾಲ್ಯದಿಂದಲೂ ಕಂಡು ಬೆಳೆದವರು ನೀವಿದ್ದೀರಿ, ಬೆಳೆಸಿದವರು ನೀವಿದ್ದೀರಿ.
ಹ್ಮ್ ಹೌದು.
ಎಲ್ಲಿಯವರೆಗೆ ಕೇಳಿದ್ರು ನನ್ನ ಸ್ವಭಾವ ಹಾಗೆ, ನನ್ನದಲ್ಲದೆ ಇರುವಂತಹ ವಸ್ತುವನ್ನ ವ್ಯಕ್ತಿಯನ್ನ ನಾನು ಯಾವ ಕಾರಣಕ್ಕೂ ಬಯಸುವುದಿಲ್ಲ.
ಹ್ಮ್ ಹಾ
ಹಾಗಂತ ನನ್ನದ್ದೇ ಹೌದು ಅಂತ ಆದ್ರೆ ಯಾವ ಕಾರಣಕ್ಕೂ ಅದನ್ನು ಬಿಟ್ಟುಕೊಡುವ ಪ್ರಶ್ನೆ ಇಲ್ಲ.
ಹ್ಮ್
ಇಲ್ಲಿ ಆದದ್ದೇನು ಗೊತ್ತಾ? ಬಲಿ ಚಕ್ರವರ್ತಿಯ ಪ್ರಕರಣಕ್ಕೂ ನನ್ನ ಪ್ರಕರಣಕ್ಕೂ ಸಾಮ್ಯತೆ ಇಲ್ಲವೇ ಇಲ್ಲ. ಬಲಿ ಚಕ್ರವರ್ತಿ ತನ್ನದ್ದಲ್ಲದೆ ಇದ್ದದನ್ನ ಬಯಸುವುದಕ್ಕೆ ಮುಂದಾಗ ಹಾಗಾಗಿ ಆಗದೆ ಹೋಯ್ತು. ಇದು ಹಾಗಲ್ಲಪ್ಪ, ಪೀಠ ನನ್ನದ್ದೇ, ನಿಮ್ಮ ಕಾಲಾನಂತರ ಪೀಠ ಏರುವಳು ನಾನೇ ಆದ ಕಾರಣ ನಾನು ಯಾರ ಮಾತನ್ನು ಕೇಳುವಂತ ಆಗತ್ತೆ ಇಲ್ಲ. ನಾನು ಏರ್ತೇನೆ, ಏರಿ ತೋರಿಸ್ತೇನೆ ಅಂತ ನಾನು ಹಠದಿಂದ ಹೇಳಿದ್ದು, ಛಲದಿಂದ ಹೇಳಿದ್ದಪ್ಪ.
ಮಗಳೇ, ಹಠ ಛಲವೆನ್ನುವುದು ಎಷ್ಟಿರ್ಬೇಕು ಅಷ್ಟೇ ಇರಬೇಕು.
ಹ್ಮ್ ಹಾ
ಛಲಕ್ಕೆ ನಿದರ್ಶನವ ಎನ್ನುವ ಹಾಗೆ ಛಲದಂಕ ಚಕ್ರೇಶ್ವರ ಎಂದು ಮೆರೆದವ ಗೌರವೇಶ್ವರ, ಅವನ ಹಠದ ಪ್ರಯತ್ನದ ಪಥವೆನ್ನುವುದು ತಪ್ಪು ಮಾರ್ಗವನ್ನು ಹಿಡಿದಿದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಛಲದಿಂದಲಾಗಿ ಎಲ್ಲರನ್ನ ಕಳೆದುಕೊಂಡ.
ಹ್ಮ್ ಇಲ್ಲ.
ಪೀಠವನ್ನು ಏರ್ಲಿಕ್ಕೆ ಆಯ್ತಾ? ಇಲ್ಲ, ಇಲ್ಲವೇ ಇಲ್ಲ.
ಹ್ಮ್
ಆ ಛಲವೆನ್ನುವುದು ಎಷ್ಟು ಬೇಕು ಅಷ್ಟೇ ಇರ್ಬೇಕು. ಹೆಣ್ಮಕ್ಳಿಗೆ ಹಠ ಛಲ ಭೂಷಣವಲ್ಲ.
ಏನಕೇನ ಪ್ರಕಾರೇಣ ಪ್ರಸಿದ್ಧ ಪುರುಷೋ ಭವ.
ಹಾ ಹೌದು.
ಹೌದಾ?
ಹ್ಮ್
ಕೌರವನಿಗೆ ಪೀಠ ಸಿಗದೆ ಹೋಗಿರಬಹುದು.
ಪೀಠ ದೊರಕಲಿಲ್ಲ. ಹಾ ಹ್ಮ್
ಹಾಗಂತ ಲೋಕಮುಖದಲ್ಲಿ ಕೌರವ ಕಾಣಿಸಿಕೊಂಡದ್ದು ಹೇಗೆ ಅಂತ ಕೇಳಿದ್ರೆ ಛಲದಂಕ ಮಲ್ಲನಾಗಿ ಕಾಣಿಸಿಕೊಂಡ ಬಿಟ್ರೆ ಹೆಂಬೇಡಿಯಾಗಿ ಅಲ್ಲ. ಈ ಪ್ರಪಂಚದಲ್ಲಿ ಸಾಧನೆ ಎನ್ನುವುದು ಎಲ್ಲರೂ ಮಾಡಿದ್ರೆ ಸಾಧನೆ ಎನ್ನುವ ಹಾಗೆ ಕರೆಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಯಾರೂ ಮಾಡದೇ ಇರುವುದನ್ನು ಒಬ್ಬ ಮಾಡ್ತಾನೆ ಅಂತ ಆದ್ರೆ ಅವ ಸಾಧಕ ಎನ್ನುವ ಹಾಗೆ ಗುರುತಿಸಿಕೊಳ್ತಾನೆ.
ಹಾ ಹ್ಮ್ ಹ್ಮ್
ನಾನು ಸತ್ಯ ಹೇಳ, ಕೌರವನ ಅಭಿಮಾನಿ ನಾನಿದ್ದೇನೆ. ಲೋಕಮುಖದಲ್ಲಿ ಕಾಣಿಸಿಕೊಳ್ಳಬೇಕು ಹೇಗೆ ಕೇಳಿದ್ರೆ ಕೌರವನ ಹಾಗೆ.
ಸಿಗುತ್ತದೋ ಬಿಡುತ್ತದೋ ಮತ್ತೆ ಅವ ಪಾಂಡವರಿಗೊಬ್ಬರಿಗೆ ವಿರೋಧಿಯಾಗಿ ಕಾಣಿಸಿಕೊಂಡ ಬಿಟ್ರೆ ಅವ ಮಾಡಿದ ಕಾರ್ಯ ಎಲ್ಲಿಯಾದ್ರೂ ಬೇರೆ ಕೆಟ್ಟ ಕಾರ್ಯ ಮಾಡಿದವನಿದ್ದಾನ? ನಾನು ಹಾಗೆ ಈಗ ಗುರುಗಳಿಗೆ ಕೆಟ್ಟವಳಾಗಿ ಕಾಣಬಹುದು, ಹಾಗಂತ ನಾನು ಕೆಟ್ಟವಳಲ್ಲ. ಪೀಠ ಏರುವಲ್ಲಿ ನಾನು ಗುರುಗಳ ಮಾತನ್ನು ನಂಬುವುದಿಲ್ಲ. ಇನ್ನೊಂದು ಹೇಳ, ನಿಮಗೆ ರುಚಿಸಿದ್ದು ನನಗೆ ರುಚಿಸಬೇಕು ಅಂತಿಲ್ಲ, ನಿಮಗೆ ಹಿಡಿಸಿದ್ದು ನನಗೆ ಹಿಡಿಸಬೇಕು ಅಂತಿಲ್ಲ.
ಹೌದು.
ಗುರುಗಳ ನಿಮಗೆ ದೊಡ್ಡವರು ಇರಬಹುದು, ನನಗೆ ಎಂತದ್ದು ಅಲ್ಲ. ಯಾಕೆ ಕೇಳಿ?
ಎಂತದ್ದು ಅಲ್ಲ.
ಎಂತದ್ದು ಅಲ್ಲ ಯಾಕೆ ಕೇಳಿ? ನನಗೆ ನನ್ನ ಅಪ್ಪನೇ ಪ್ರಪಂಚ, ನನ್ನ ಅಪ್ಪನೇ ಸರ್ವಸ್ವ, ನನ್ನ ಅಪ್ಪನೇ ದೇವರು ಇರುವಾಗ ಮತ್ತೆ ಯಾವ ದೇವರಿಗೂ ನಾನು ಕೈ ಮುಗಿಯುವುದಿಲ್ಲ. ನೀವೀಗ ಹೇಳಬೇಕಾದ್ರೆ ಪೀಠ ಏರ್ಬೇಡ ಮಗಳೇ ಅಂತೇಳಿ, ನಾನು ಪೀಠ ಏರುವುದಿಲ್ಲ.
ಪೀಠವನ್ನು ನೀನೇ ಏರ್ಬೇಕೆನ್ನುವುದು ನನ್ನ ಮನಸ್ಸಿನ ಮಾತಾದದ್ದು, ಕನಸಿನ ಮಾತಾದದ್ದು ಹೌದು.
ಸರಿ.
ನೀನು ತಪ್ಪಿದ್ದಲ್ಲಿ ಕೌರವನ ಅಭಿಮಾನಿಯಾದೆ ನೋಡು, ಅಲ್ಲಿಯೇ ತಪ್ಪಿದ್ದು.
ಹೌದು.
ನಾನು ಹಾಗಂತ ಕೌರವನ ಅಂದ ಅಂದ ತಂದೆಯ ಹಾಗಾಗುವುದಿಲ್ಲ.
ಹೌದಾ?
ನನ್ನ ಮಗಳ ಯಶಸ್ಸನ್ನೇ ಬಯಸ್ತೇನೆ. ಮಗಳೇ, ಹೆಣ್ಣು ಮಕ್ಕಳಿಗೆ ನಯ ವಿನಯವೆನ್ನುವುದು ಹುಟ್ಟಿನಿಂದಲೇ ಬಂದಿರ್ತದೆ.
ಸರಿ.
ಎಳವರದೆಯೋ ನಲ್ಗು ಸಂಪೆತ್ತು ಬಾಲ ಕೇಳಿಯಂ ಕಣದನಿಯೇ ಕಂಡು ಸಂಸಾರ ಸಾರ ವಿದೆನುತ ಸಂತಸಂ ಪಡುವ ಪೆಣ್ಗಳೇ ದನ್ನೆರಲ್ತೆ. ನನ್ನ ಮಗಳು ಆ ಸಾಲಿನಲ್ಲಿ ಇರ್ಬೇಕೆನ್ನುವಾಗ ಭಾವಿಸಿದ್ದು.
ನೀವೇ ಹೇಳಿದ್ದು ನಾನು ಕೇಳಿದ್ದೇನಪ್ಪ. ಹೆಣ್ಣು ಮಕ್ಕಳು ಮಾತನಾಡುವಾಗ ಮನೆಯ ಮಾಡಿಗೋಳು ಸ್ವರ ಕೇಳಬಾರದು ಎನ್ನುವ ಹಾಗೆ ಆದರೂ ಬಂದು ಮಾತನಾಡಿದೆ ಯಾಕೆ ಗೊತ್ತಾ?
ಇವತ್ತು ಕೇಳಿತಲ್ಲ, ಯಾಕೆ?
ಇನ್ನೊಂದು ಮಾತು ನೀವು ಹೇಳ್ತಿರ್ಲಿಲ್ವಾ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಅಯ್ಯೋ ಗುರುಗಳು ಹೇಳಿದ್ದಾರೆ ಪೀಠ ಏರ್ಲಿಕ್ಕೆ ಆಗುದಿಲ್ಲ ಅಂತ ನಾನು ಬದಿಯಲ್ಲಿ ಕೂತ್ಕೊಂಡೆ ಅಂತ ಆದ್ರೆ ಬದಿಯಲ್ಲೇ ಇರ್ತೇನೆ. ಯಾಕೆ ಆಗುದಿಲ್ಲ ನೋಡ್ತೇನೆ ಎನ್ನುವ ಹಾಗೆ ಪ್ರಯತ್ನ ಪಡುವುದ್ರಲ್ಲಿ ತಪ್ಪುಂಟಾ? ಆ ಪ್ರಯತ್ನಶೀಲಳು ನಾನಾಗುತ್ತೇನೆ, ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು.
ಮಗಳೇ, ವಿದ್ಯಾವಂತ ಸಮಾಜದ ದುಸ್ಥಿತಿಯೇ ಹೀಗೆ. ಎಲ್ಲಿ ಸ್ಫೋಟಗೊಳ್ಳಬೇಕು, ಎಲ್ಲಿ ಸ್ವರವನ್ನು ಏರಿಸಬೇಕು, ಎಲ್ಲಿ ಶಾಂತ ರೀತಿಯನ್ನು ವರ್ತಿಸಬೇಕನ್ನುವಂತ ಸಾಮಾನ್ಯ ಜ್ಞಾನವನ್ನೇ ಮರೆತು ಬಿಡ್ತಾರೆ. ಮಗಳೇ, ನೀನು ಹೇಳಿದ್ಯಲ್ಲ, ನೀನು ಪ್ರಯತ್ನವನ್ನ ಮಾಡ್ತೀಯ ಅನ್ನುವ ಹಾಗೆ
ನಿಮ್ಮ ಆಶೀರ್ವಾದ ಇದನ್ನು ಹೇಳಿದ್ದೇನೆ.
ನನ್ನ ಆಶೀರ್ವಾದ ಸದಾ ಇರ್ತದೆ.
ಸರಿ.
ಇನ್ನೂ ಸದ್ಬುದ್ಧಿಯನ್ನ ದೇವರು ಕರುಣಿಸಲಿ ಎನ್ನುವ ಹಾಗೆ ಪ್ರಾರ್ಥಿಸ್ತೇನೆ.
ಅಂದ್ರೆ ನನ್ನ ಅಪ್ಪನಿಗೆ ಗುರುಗಳು ದೊಡ್ಡವರು.
ಹೌದು.
ಯಾಕೆ? ಅವ್ರು ಹೇಳಿದ್ದನ್ನು ಕೇಳಿ ನಡೆಯುವವರು.
ಸರಿ.
ಯಾಕೆ? ಅವರು ಆ ಕಾಲದವರ ನಾವು ಯಾವ ಈ ಕಾಲದವರು.
ಅಲ್ವಾ? ಹೌದು.
ಹೌದಾ? ಆ ಕಾಲಕ್ಕುಂಟಾದ್ರೆ ಈ ಕಾಲಕ್ಕುಂಟೆ?
ಎರಡೂ ಕಾಲ್ ಕುಂಟಾದ ನಡಿಲಿಕ್ಕುಂಟೆ.
ಅದಾಗುದೇ ಇಲ್ಲ. ಅದ್ಯಾರದು ಬರುದು ಅಲ್ಲಿ?
ಈಗ ಬಂದ
ಬಂದ ಬಂದನ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ. ಮಂಡೆಯ ಮೇಲೊಂದು ಹಂಡೆಯ ನಿರಿಸುತ್ತ, ಕಡ್ಡಿಯ ಭೀಮನ್ನ ತಾನೆಂದು ಬೀಗುತ್ತ. ಬಂದ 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 ಬಂದನ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ.